ಹಾಯ್, ಜ್ಯೋತಿ ಇನ್ಫೋ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ.
ಧಾನ್ಯಗಳಲ್ಲಿ ಒಂದಾದ ಅಕ್ಕಿಯು ನಾವು ಪ್ರತಿನಿತ್ಯ ದೈನಂದಿನ ಜೀವನದಲ್ಲಿ ಬಳಸುವಂಥ ಅತಿ ಮುಖ್ಯ ಧಾನ್ಯ ಆಗಿದೆ. ಇದು ಭತ್ತ ಅಂತಲೂ ಕರಿತೀವಿ. ಭತ್ತದಿಂದಲೇ ಅಕ್ಕಿ ಬರೋದು. ಭತ್ತ ಅನ್ನೋದು ಒಂದು ಹುಲ್ಲು. ಇದರ ಸಸ್ಯಶಾಸ್ತ್ರೀಯ ಹೆಸರು ಒರೈಜಾ ಸಟೈವಾ ಅಂತ ಕರೀತಾರೆ. ತುಂಬ ಡಿಫ್ರೆಂಟ್ ಆಗಿದೆ ಅಲ್ವಾ? ಜಾಗತಿಕ ಕೃಷಿಯಲ್ಲಿ ಮೆಕ್ಕೆಜೋಳದ ಸ್ಥಾನ ಮೊದಲನೇದಾಗಿದ್ದರೆ ನಂತರದ ಅಂದರೆ ಎರಡನೇ ಸ್ಥಾನ ಅಕ್ಕಿಯದಾಗಿದೆ. ಜಗತ್ತಿನಲ್ಲಿರುವಂಥ ಸುಮಾರು ಅರ್ಧದಷ್ಟು ಜನರು ಭತ್ತವನ್ನು ಅಂದರೆ ಅಕ್ಕಿಯನ್ನು ತಮ್ಮ ಪ್ರಧಾನ ಆಹಾರವನ್ನಾಗಿ ಬೆಳೆಯುತ್ತಿದ್ದಾರೆ ಮತ್ತು ಬಳಸ್ತಾ ಕೂಡ ಇದ್ದಾರೆ. ಭತ್ತವನ್ನು ಅತಿ ಮೊಟ್ಟ ಮೊದಲ ಬಾರಿಗೆ ಚೈನಾದ ಅಂದರೆ ಚೀನಾದ ದೇಶದ ಮುತ್ತಿನ ಕಣಿವೆ ಪರ್ಲ್ ವ್ಯಾಲಿ ಅಲ್ಲಿ ಬೆಳೆಯಲಾಯಿತು ಅಂತ ಹೇಳ್ತಾರೆ. ಸುಮಾರು ಎಂಟರಿಂದ ಹದಿಮೂರು ಸಾವಿರ ವರ್ಷಗಳ ಹಿಂದೆ ಈ ಅಕ್ಕಿಯನ್ನು ಚೈನಾದಲ್ಲಿ ಬೆಳೆದಿರಬಹುದು ಅಂತ ಊಹೆ ಮಾಡಲಾಗಿದೆ. ಅಕ್ಕಿಯನ್ನು ಇಂಗ್ಲೀಷ್ನಲ್ಲಿ ರೈಸ್ ಅಂತ ಕರೀತಾರೆ ಅಂತ ಎಲ್ರಿಗೂ ಸರ್ವೇ ಸಾಮಾನ್ಯವಾಗಿ ಗೊತ್ತು. ಆದರೆ ಇದಕ್ಕೆ ಮೂಲ ಸಂಸ್ಕೃತದ ಪದ ವ್ರೀಹಿ ಅಂತ ಕೆಲವರು ಹೇಳ್ತಾರೆ, ಕೆಲವರು ತಮಿಳು ಮೂಲದ ಅರಸಿ ಅಂತನೂ ಹೇಳ್ತಾರೆ. ಈ ಎಲ್ಲ ವಿಷಯಗಳ ಜೊತೆಗೆ ಅಕ್ಕಿಯ ಬಗ್ಗೆ ಇನ್ನೂ ಹೆಚ್ಚು ವಿಷಯಗಳನ್ನು ತಿಳ್ಕೊಳ್ಳೋಣ. ಅಕ್ಕಿ ಅನ್ನ ಅಂತ ಅಂದ ತಕ್ಷಣ ಕಾರ್ಬೋಹೈಡ್ರೇಟ್ಸ್ ಜಾಸ್ತಿ ಇರುತ್ತೆ ಅಂತ ಎಲ್ಲರೂ ಹೇಳ್ತಾರೆ. ಸುಮಾರು ಡಯಟ್ ಮಾಡೋರು ಕೆಲವರು ಅನ್ನ ತಿನ್ನೋದೇ ಬಿಟ್ಬಿಡ್ತಾರೆ. ಇಲ್ಲ, ಅಕ್ಕಿಯಲ್ಲಿ ಬರೀ ಕಾರ್ಬೋಹೈಡ್ರೇಟ್ ಇಲ್ಲ. ಹೌದು, ಕಾರ್ಬೋಹೈಡ್ರೇಟ್ ಕಂಟೆಂಟ್ ಜಾಸ್ತಿ ಇದೆ. ಅದರ ಜೊತೆಗೆ ನಮಗೆ ಕ್ಯಾಲರಿ ಅಂದರೆ ಶಕ್ತಿಯನ್ನು ಕೂಡ ಕೊಡುತ್ತೆ, ಪ್ರೋಟೀನ್ ಕೂಡ ಕೊಡುತ್ತೆ. ಸೊ ಅಕ್ಕಿಯ ಅತ್ಯುತ್ತಮ ಆಹಾರ ಅನ್ನೋದು ನಮಗೆಲ್ರಿಗೂ ಗೊತ್ತು. ಒಂದು ಹಂಡ್ರೆಡ್ ಗ್ರಾಮ್ ಅಕ್ಕಿಯಿಂದ ಮುನ್ನೂರ ಅರವತ್ತೈದು ಕಿಲೋ ಕ್ಯಾಲರಿ ಶಕ್ತಿ ನಮ್ಮ ಬಾಡಿಗೆ ಬರುತ್ತೆ. ಎಂಬತ್ತು ಗ್ರಾಮ್ ಕಾರ್ಬೋಹೈಡ್ರೇಟ್ ಇರುತ್ತೆ. ಹಾಗಾಗಿ ಅಕ್ಕಿಯಲ್ಲಿ ಒಂದು ಉತ್ತಮ ಶಕ್ತಿಯನ್ನು ನಾವು ಪಡ್ಕೊಳ್ಬಹುದು. ಸೆವೆನ್ ಗ್ರಾಮ್ ಏಳು ಗ್ರಾಮ್ ಪ್ರೋಟೀನನ್ನು ಇದು ನಮಗೆ ಕೊಡುತ್ತೆ. ಭತ್ತದಿಂದ ಬೇರ್ಪಟ್ಟಾಗ ನಮಗೆ ಸಿಗೋ ಅಂಥದ್ದೇ ಅಕ್ಕಿ. ನಾವು ಹಾಗೆ ರಾ ರೈಸ್ ಅಂತ ಕರಿತೀವಲ್ಲ, ಅದನ್ನು ಕುಚುಲಕ್ಕಿ ಅಂತಲೂ ಕರೀತಾರೆ. ಕುಚುಲಕ್ಕಿ, ಕೆಲವರು ಕುಸುಬಲಕ್ಕಿ ಅಂತಲೂ ಕರೀತಾರೆ. ಅದು ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಆದರೆ ಪಾಲಿಶ್ಡ್ ಆದಮೇಲೆ ನಾವು ಯೂಸ್ ಮಾಡೋ ಅಂತಹ ಅಕ್ಕಿಯಲ್ಲಿ ನಾವು ಹೇಳಿದಷ್ಟು, ನಾವು ಅಂದ್ಕೊಂಡಷ್ಟು ನಮಗೆ ಪ್ರೋಟೀನ್ ಆಗಲಿ, ಕಾರ್ಬೋಹೈಡ್ರೇಟ್ ಆಗಲಿ, ಪೋಷಕಾಂಶಗಳು ನಮಗೆ ಕ ಸಿಗಲ್ಲ. ಸೊ ಪಾಲಿಶ್ಡ್ ಆಗದೇ ಇರುವಂಥ ಅಕ್ಕಿಯನ್ನು ನಾವು ಬಳಸೋದೇ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗೆ ಪಾಲಿಶ್ಡ್ ಅಕ್ಕಿಯಲ್ಲಿ ಏನೆಲ್ಲ ನಮಗೆ ನಷ್ಟ ಆಗುತ್ತೆ ನಾವು ಅತಿ ಹೆಚ್ಚು ಪಾಲಿಶ್ಡ್ ಅಕ್ಕಿಯನ್ನು ಯೂಸ್ ಮಾಡ್ತಾಯಿದ್ರೆ ಅನ್ನೋದನ್ನು ನಾನು ನಿಮಗೀಗ ತಿಳಿಸ್ಕೊಡ್ತಾ ಇದ್ದೀನಿ. ಪ್ರೋಟೀನ್ ಹದಿನೈದು ಪರ್ಸೆಂಟ್ ಲಾಸ್ ಆಗುತ್ತಂತೆ. ಲಿಪಿಡ್ ಜಿಡ್ಡಿನಂಶ ಏನಿರುತ್ತೆ ಅಕ್ಕಿಯಲ್ಲಿ ಅದು ಎಂಬತ್ತೆರಡು ಪರ್ಸೆಂಟ್ ಹೋಗುತ್ತೆ. ಥಯಾಮೀನ್ ಎಂಬತ್ತೈದು ಪರ್ಸೆಂಟ್ ಕಡಿಮೆ ಆಗುತ್ತೆ. ರೈಬೋಪ್ಲೇವಿನ್ ಎಪ್ಪತ್ತು ಪರ್ಸೆಂಟ್ ಕಡಿಮೆ ಆಗುತ್ತೆ.
ಪಿರಿಡಾಕ್ಸಿನ್ ಅನ್ನೋ ಒಂದು ಕಂಟೆಂಟ್ ಇರುತ್ತೆ, ಅದು ಕೂಡ ಐವತ್ತು ಪರ್ಸೆಂಟ್ ಕಡಿಮೆ ಆಗುತ್ತೆ. ಸೊ ಹಾಗಾಗಿ ಆದಷ್ಟು ಪಾಲಿಷ್ ಆಗದೇ ಇರೋವಂಥ ಅಕ್ಕಿಯನ್ನು ನಾವು ಬಳಸೋಕ್ಕೆ ಪ್ರಯತ್ನ ಪಡಬೇಕು. ಕೆಲವ್ರಿಗೆ ಆ ರಾ ರೈಸ್ ಅನ್ನೋದನ್ನು ಅಥವಾ ಅದನ್ನು ಕುಸುಲಕ್ಕಿ ಅಂದರೆ ಸ್ವಲ್ಪ ರೆಡ್ ಕಲರಲ್ಲಿರುತ್ತೆ, ಅದನ್ನು ಇಷ್ಟಪಡಲ್ಲ ಅಂದರೆ ಆದಷ್ಟು ಈ ಬಿಳಿ ಅಕ್ಕಿಯನ್ನು ಕಡಿಮೆ ಮಾಡಿ ಅಭ್ಯಾಸ ಮಾಡ್ಕೊಳ್ಳಿ, ಅದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಅಕ್ಕಿಯ ಬಗ್ಗೆ ನಾನು ಹೇಳಿರುವಂಥ ಈ ವಿಷಯ ನಿಮಗೆ ಸಹಾಯ ಆಗಿದೆ ಅಂತ ನಾನು ಅಂದ್ಕೊಳ್ತೀನಿ. ಆದಷ್ಟು ಆರೋಗ್ಯವಾಗಿರೋದಕ್ಕೆ ಪ್ರಯತ್ನ ಪಡೋಣ.
ನಮ್ಮ ಭೂಮಿ ತಾಯಿಗೆ ನಮಿಸುತ್ತಾ ಪ್ರಾಣಿಗಳನ್ನು, ಪಕ್ಷಿಗಳನ್ನು, ಮರಗಿಡಗಳನ್ನು ಕಾಪಾಡೋಣ, ನಮ್ಮನ್ನು ನಾವು ಕಾಪಾಡಿಕೊಳ್ಳೋಣ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.